ಏ ಗಿರೀಶ, ಎಷ್ಟು ಮಳೆ ಬರ್ತಿದೆ ಅಲ್ವೇನೋ? ಹ್ಞೂ ಕಣೆ ಚುಪ್ಪಿ, ಮನೆ ಮುಂದೆ ಬೇರೆ ನೀರ್ ನಿಂತಿದೆ. ಅಲ್ಲೋಗಿ ದೋಣಿ ಮಾಡ್ಬಿಟ್ಟು ದೋಣಿ ಓಡ್ಸೋಣ, ಎಷ್ಟ್ ಚೆನ್ನಾಗಿರುತ್ತೆ. ಪೇಪರ್ ದೋಣಿ ಮಾಡೋಣ. ಹ್ಞೂ ಕಣೋ ಗಿರೀಶ, ಒಳ್ಳೆ ಐಡಿಯಾ. ಈ ಮಳೆ ಟೈಮಲ್ಲಿ ನಿಂತಿರೋ ನೀರಲ್ಲಿ ಪೇಪರ್ದು ಬೋಟ್ ಮಾಡಿ ಓಡ್ಸಕ್ಕೆ ಚಂದ. ಬಾ, ಇವಾಗ್ಲೇ ಅಮ್ಮನ ಹತ್ರ ಮತ್ತೆ ಪಿಂಕಿ ಆಂಟಿ ಹತ್ರ ಬೋಟ್ ಮಾಡಿಸ್ಕೊಳ್ಳೋಣ. ಅಮ್ಮ, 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 ಬಾರೆ ಅಮ್ಮ, ಬಾರೆ ಅಮ್ಮ, ಬೇಗ ಬಾರೆ ಅಮ್ಮ. ಅಯ್ಯೋ ದೇವಿ, ಏನಿದು? ನೀವಿಬ್ರು ಬನ್ನಿ ಬನ್ನಿ ಅಂತ ಹಿಂಗ್ ಬಾಯಿ ಪಡ್ಕೊಂತಿದ್ದೀರಲ್ಲ, ಏನ್ ಹೇಳಿ? ಯೋ ಗಿರೀಶ, ಒಳಗಡೆ ರಾಶಿ ಕೆಲಸ ಇದಾವೆ, ಏನೋ ಹೇಳು. ಅಮ್ಮ, ಅದು ಹೊರಗಡೆ ನೀರ್ ನಿಂತಿದೆ ಕಣೆ ಅಮ್ಮ, ಮಳೆ ನೀರು. ನನಗೆ ಪೇಪರ್ದು ಬೋಟೆ ಮಾಡಕ್ ಬರಲ್ಲ, ಪೇಪರ್ ಬೋಟ್ ಮಾಡ್ಕೊಡೆ ಅಮ್ಮ. ಹ್ಞೂ ಕಣೆ ಅಮ್ಮ, ನನಗೂ ಪೇಪರ್ ಬೋಟ್ ಮಾಡ್ಕೊಡೆ. ಚುಪ್ಪಿ, ತುಂಬಾ ಕೆಲಸ ಇದೆ ಕಣೆ, ಮನೆ ತುಂಬಾ ಜನ ಇದೀವಿ, ನಿನಗೆ ಗೊತ್ತಲ್ವಾ? ಎಲ್ಲರಿಗೂ ಅಡಿಗೆ ಮಾಡಬೇಕು, ಆಮೇಲೆ ಕಿಚನ್ ಕ್ಲೀನ್ ಮಾಡಬೇಕು, ತುಂಬಾ ಕೆಲಸ ಇದೆ. ಅಮ್ಮ, ಪ್ಲೀಸ್ ಮಾಡ್ಕೊಡೆ ಅಮ್ಮ, ಬೋಟಲ್ಲಿ ಆಟ ಆಡ್ತೀವಿ ನಾನು ಗಿರೀಶ. ಆ, ನೀವು ಬೋಟ್ ಮಾಡ್ಕೊಟ್ರೆ ನಾನು ಡಿಸ್ಟರ್ಬ್ ಮಾಡಲ್ಲ. ಹೌದಾ? ಸರಿ ಆಯ್ತು, ನಾನೊಂದು ಐಡಿಯಾ ಕೊಡ್ತೀನಿ. ನಾನು ಹೆಲ್ಪ್ ಮಾಡಲ್ಲ, ಪಿಂಕಿ ಆಂಟಿನೂ ಹೆಲ್ಪ್ ಮಾಡಲ್ಲ. ಆದ್ರೆ ನಾನು ಕೊಡೋ ಐಡಿಯಾದಿಂದ ನೀವಿಬ್ರು ಪೇಪರ್ ಬೋಟ್ ರೆಡಿ ಮಾಡ್ಬೋದು. ನೀವಿಬ್ರು ಪೇಪರ್ನ ಹುಡ್ಕೊಂಡು ತಗೊಬನ್ನಿ, ಕಲರ್ ಕಲರ್ ಪೇಪರು. ಆಮೇಲೆ ನನ್ನ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ಓಪನ್ ಮಾಡಿ ಪೇಪರ್ ಬೋಟ್ನ ಹೇಗೆ ರೆಡಿ ಮಾಡೋದು ಅಂತ. ನಿಮಗೆಲ್ಲ ಟ್ಯುಟೋರಿಯಲ್ ಅಲ್ಲೇ ಸಿಕ್ಬಿಡುತ್ತೆ. ಅವಾಗ ಪಿಂಕಿ ಆಂಟಿಗೆ ನನಗೆ ಡಿಸ್ಟರ್ಬ್ ಮಾಡೋದೇ ಇರಲ್ಲ ಚುಪ್ಪಿ. ನೋಡ್ಕೊಂಡು ನೀವಿಬ್ರೇನೆ ಕ್ರಿಯೇಟಿವ್ ಆಗಿ ತಯಾರು ಮಾಡಿ. ಅವಾಗ ನಿಮಗೆ ಗೊತ್ತಾಗುತ್ತೆ, ನೀವು ಕೂಡ ಕಲಿತೀರಾ ಹೇಗೆ ಪೇಪರ್ ಬೋಟ್ ಮಾಡೋದು ಅಂತ. ಪ್ರತಿ ಸಲ ನಾನೇ ಹೆಲ್ಪ್ ಮಾಡಿದ್ರೆ ನೀವು ಹೇಗೆ ಕಲಿತೀರಾ ಹೇಳಿ? ಹಾ, ಒಳ್ಳೆ ಐಡಿಯಾ ಕಣೆ ಅಮ್ಮ. ನಾನು ಪ್ರತಿ ಸಲ ನಿನ್ನ ಹತ್ರನೇ ಮಾಡಿಸ್ಕೊಂತೀನಿ. ಅದ್ರ ಬದಲು ನಾನೇ ಕಲ್ತ್ಕೊಂಡ್ರು ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಲೋ ಗಿರೀಶ, ನಡಿಯೋ, ನಾನು ನೀನು ಟ್ರೈ ಮಾಡೋಣ. ಸರಿ ಚುಪ್ಪಿ, ಆಯ್ತು. ಅಮ್ಮ, ಅಮ್ಮ, ಒಳಗಡೆ ಏನೋ ತುಂಬಾ ಘಮ ಬರ್ತಿದ್ಯಲ್ಲ ಅಮ್ಮ, ಏನೇ ಅದು ಘಮ? ಏನೋ ತಿಂಡಿ ಮಾಡ್ತಿದೀಯಾ ಅಲ್ವಾ ನೀನು? <laughs> ಹೌದು ಚುಪ್ಪಿ, ಪಿಂಕಿ ಆಂಟಿ ಪ್ರೆಗ್ನೆಂಟ್ ಅಲ್ವಾ, ಅದಕ್ಕೆ ಪಿಂಕಿ ಆಂಟಿಗೆ ಬಜ್ಜಿ ಪಕೋಡ ತಿನ್ನೋ ಆಸೆ ಆಯ್ತಂತೆ. ಹಾಗಾಗಿ ನಾನು ಮತ್ತೆ ಅಮ್ಮ ಇಬ್ರು ಸೇರ್ಕೊಂಡು ಮೆಣಸಿನ್ಕಾಯಿ ಬಜ್ಜಿ, ಈರುಳ್ಳಿ ಪಕೋಡ ಮಾಡ್ತಿದೀವಿ. ಎಲ್ಲರೂ ತಿನ್ನೋಣ ಆಯ್ತಾ? ಒಂದ್ ಸ್ವಲ್ಪ ಹೊತ್ತಲ್ಲೇ ಪ್ರಿಪೇರ್ ಮಾಡ್ಬಿಡ್ತೀವಿ. ನೀವಿಬ್ರು ಹೊರಗಡೆ ಆಟ ಆಡ್ತೀರಿ, ಎಲ್ಲ ರೆಡಿ ಮಾಡ್ಬಿಟ್ಟು ನಿಮ್ಮನ್ನ ಕರಿತೀನಿ ಆಯ್ತಾ? ಆ ಈರುಳ್ಳಿ ಪಕೋಡ ನನ್ನ ಫೇವ್ರೆಟ್, ಮೆಣಸಿನ್ಕಾಯಿ ಬಜ್ಜಿ ನನ್ನ ಫೇವ್ರೆಟ್. ನನ್ಗೋಸ್ಕರ ಬಜ್ಜಿ ಪಕೋಡ ಮಾಡ್ತಿರೋದಕ್ಕೆ thanks ಪುಟ್ಟಿ ಅಕ್ಕ. ಇರ್ಲಿ ಪಿಂಕಿ, ನೀನ್ ಪ್ರೆಗ್ನೆಂಟ್ ಅಲ್ವಾ, ಹಾಗಾಗಿ ನೀನ್ ಆಸೆ ಮಾಡಿದ್ದೆಲ್ಲ ಕೊಡ್ಬೇಕು, ಇಲ್ಲಾಂದ್ರೆ ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಮ್ಮ ಪ್ರಿಪೇರ್ ಮಾಡ್ತಿದೀವಿ. ಮಕ್ಕಳ, ಹೋಗಿ ಹೋಗಿ ಹೊರಗಡೆ ಆಟ ಆಡೋಗಿ. ರೆಡಿ ಆದ ಕೂಡಲೇ ಫಸ್ಟ್ ಪಿಂಕಿ ಆಂಟಿ ಕೊಟ್ಟು ನೆಕ್ಸ್ಟ್ ನಿಮಗೆ ಕರಿತೀನಿ ಆಯ್ತಾ? ಸರಿಯೇ ಚುಪ್ಪಿ, ಪೇಪರ್ ಬೋಟ್ ನ ಮಾಡ್ಕೊಂಡು ನಾವೇ ಆಟ ಆಡೋಣ. ಅಷ್ಟೊತ್ತಿಗೆ ಬಜ್ಜಿ ರೆಡಿ ಆಗುತ್ತೆ. ಹ್ಮ್ ಸಕ್ಕತ್ತಾಗಿರುತ್ತೆ, ತಿನ್ಬಿಡ್ಬೋದು. ಪಿಂಕಿ, ನೀನ್ ರೆಸ್ಟ್ ಮಾಡ್ತಿರು, ಬಜ್ಜಿ ಮಾಡ್ಬಿಟ್ಟು ಕರಿತೀನಿ ಆಯ್ತಾ? ಆಯ್ತು ಪುಟ್ಟಿ ಅಕ್ಕ. ನನ್ ಬೋಟ್ ಮುಂದೆ ಮುಂದೆ ಹೋಗ್ತಿದೆ ನೋಡು ಗಿರೀಶ, ಎಷ್ಟು ಚೆನ್ನಾಗಿದೆ.
ನಿನ್ ಬೋಟ್ ಒಬ್ಳದೇ ಅಲ್ಲ, ನಂದು ಕೂಡ ಬೋಟ್ ಚೆನ್ನಾಗಿದೆ ನೋಡೆ ಚುಪ್ಪಿ, ಎಷ್ಟು ಚೆನ್ನಾಗಿ ಮುಂದೆ ಹೋಗ್ತಿದೆ ನೋಡು. ನಾನ್ ಮಾಡಿರೋ ಬ್ಲೂ ಕಲರ್ ಎಲ್ಲಿ ಕಲರು ಎಲ್ಲಿವರೆಗೂ ಹೋಗ್ಬಿಟ್ಟಿದೆ ಅಂತ. ನನಗೂ ಚೆನ್ನಾಗಿ ಬೋಟ್ ಮಾಡಕ್ ಬರುತ್ತೆ ಇವಾಗ. ಅತ್ತೆ ಕೊಟ್ಟಿದ್ದ ಐಡಿಯಾದಿಂದ ನಾನು ನೀನು ಬೋಟ್ ಮಾಡೋದು ಹೆಂಗೆ ಅಂತ ಕಲಿತ್ಕೊಂಡ್ವಿ ಅಲ್ವಾ? ಹೌದು ಕಣೋ ಗಿರೀಶ, ಅಮ್ಮ ಕೊಟ್ಟಿದ್ದ ಐಡಿಯಾದಿಂದ ಸೂಪರ್ ಆಗಿ ಬೋಟ್ ಮಾಡಿದ್ವಿ. ಅಯ್ಯೋ ಚುಪ್ಪಿ, ಮಳೆ ಉದ್ರಕ್ಕೆ ಶುರು ಆಯ್ತಲ್ಲ, ಏನೇ ಮಾಡೋದು ಇವಾಗ? ಓ, ನಮ್ ಬೋಟ್ ಎಲ್ಲ ಮುಳುಗೋಗ್ಬಿಡುತ್ತೆ ಇವಾಗ ಒದ್ದೆ ಆಗ್ಬಿಟ್ಟು. ಛೇ ಬಿಡು ಗಿರೀಶ, ಆಮೇಲೆ ಬರೋಣ. ಇವಾಗ ಮಳೆ ಎಲ್ಲ ಬಂದು ನಿಂತು ಹೋದ್ಮೇಲೆ ಹೊಸ್ದಾಗ್ ಮತ್ತೆ ಬೋಟ್ ಮಾಡ್ಬಿಟ್ಟು ಇದೇ ಗೊಚ್ಚೆ ನೀರಲ್ಲಿ ಆಟ ಆಡಕ್ ಬರೋಣ, ಆಯ್ತಾ? ಅಯ್ಯೋ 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 ಮಕ್ಳ, ಏನ್ರ ನೀವು ಇಷ್ಟು ಮಳೆ ಸುರಿತಾ ಕೂತೈತೆ, ಇಲ್ಲಿ ಕುತ್ಕೊಂಡು ಆಟ ಆಡ್ತೀರಲ್ಲ ಗೊಚ್ಚೆಲಿ, ನಡ್ರಿ ಒಳಿಕೆ. ಅಜ್ಜಿ, ಇಲ್ಲಿ ನೋಡಿ, ಇಲ್ಲಿ ಮನೆ ಮುಂದೆ ಒಂದ್ ನದಿನೇ ಆಗೋಗ್ಬಿಟ್ಟಿದೆ, ಅದಕ್ಕೆ ಇಲ್ಲಿ ಬೋಟ್ ಮಾಡ್ಕೊಂಡು ಆಟ ಆಡ್ತಿದೀವಿ ಅಜ್ಜಿ. ಅಯ್ಯೋ ದೇವ್ರೆ, ಏನ್ರೋ ಇದು ಕತೆ? ಮನೆ ಮುಂದೆ ಹಿಂಗ್ ಗೊಚ್ಚೆ ಹಾಕ್ ಕೂತೈತಲ್ಲ. ಇವಾಗ್ಲೇ ನಮ್ ತಮ್ಮನಿಗೆ ಹೇಳು ಒಂಚೂರು ಇದ್ರ ಮೇಲೆ ಮಣ್ಣು ಹಾಕಿಸ್ಬೇಕು. ಈ ಗೊಚ್ಚೆ ಗುಂಡಿಲಿ ಈ ಮಕ್ಳು ಕುತ್ಕೊಂಡು ಬೋಟ್ ಆಟ ಆಡ್ತಿದಾವಲ್ಲ, ಪಿಂಕಿ ನಮ್ ಪುಟ್ಟಿ ಎಲ್ಲಿ ಹೋದ್ರು ಒಂಚೂರು ಮಕ್ಳ ಕಡೆ ಕಣ್ಣು ಹಾಯಿಸ್ತಾಳೆ. ನಡ್ರಿ ಮಕ್ಳ ಒಳಿಕೆ. ಅಯ್ಯೋ ಇವತ್ತೆಯ ಈ ಗೊಚ್ಚೆನ್ ಮುಚ್ಚಿಸ್ತೀನಿ ತಮಣಿ ಕೈಲಿ ಹೇಳ್ಬಿಟ್ಟು. ಅಜ್ಜಿ ಅಜ್ಜಿ, ಮುಚ್ಚಕ್ಕೆ ಹೇಳ್ಬೇಡ ಅಜ್ಜಿ, ಮಳೆ ನೀರು ಒಳ್ಳೆ ನೀರು ನೋಡು, ಇದ್ರ ಮೇಲೆ ಬೋಟ್ ಆಟ ಆಡ್ಬೋದು, ಬೇಕಾದ್ರೆ ಸ್ವಿಮ್ಮಿಂಗು ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅಜ್ಜಿ. ಪ್ಲೀಸ್ ಪ್ಲೀಸ್ ಅಜ್ಜಿ, ಅದ್ ತಮಣಿ ಮಾವನ ಹತ್ರ ಹೇಳಿ ಮಣ್ಣು ಹಾಕಿಸ್ಬೇಡ ಇದ್ರ ಮೇಲೆ. ಗಿರೀಶ, ಚುಪ್ಪಿ ಬಂದ್ರು, ಬಜ್ಜಿ ಮತ್ತೆ ಪಕೋಡ ರೆಡಿ ಆಗಿದೆ, ಬನ್ನಿ ಬನ್ನಿ. ಬಜ್ಜಿ ರೆಡಿ, ನಡಿಯೋ ಗಿರೀಶ, ಹೋಗ್ ತಿನ್ನೋಣ. ಆ ನಮ್ಮನೆ ಪುಟ್ಟಿ ಬೇಗ ರೆಡಿನೇ ಮಾಡ್ಬಿಟ್ಲಲ್ಲ ಇಷ್ಟು ಬೇಗ ಮೆಣಸಿನ್ಕಾಯಿ ಬಜ್ಜಿ ಮತ್ತೆ ಈರುಳ್ಳಿ ಪಕೋಡನ. ಹಾ ನೋಡತ್ಲಾಗ ಪಿಂಕಿಗೆ ಆಸೆ ಅಂತ ಹೇಳ್ಬಿಟ್ಟು ಪಟ್ ಅಂತ ರೆಡಿನೇ ಮಾಡ್ಬಿಟ್ಲು. ನಾನು ಹೋಗತ್ಲಾಗ ಈ ಚಳಿ ಮಳೆಗೆ ಒಳ್ಳೆ ಮಜವಾಗಿರುತ್ತೆ, ಒಂದ್ ನಾಲ್ಕು ಮೆಣಸಿನ್ಕಾಯಿ ಬಜ್ಜಿ ಒಂದಷ್ಟು ಪಕೋಡ ತಿನ್ಕೊಬಿಡ್ಬೇಕು, <laughs> ಒಳ್ಳೆ ಆಸೆ ಆಗ್ತಿದೆ. ಅಜ್ಜಿ, ನೀ ಸ್ವಲ್ಪ ಕಡಿಮೆ ಬಜ್ಜಿ ಪಕೋಡ ತಿನ್ನು, ಒಳ್ಳೆ ಯಾವಾಗ್ಲೂ ಒಂದಷ್ಟು ರಾಶಿ ಹೊಟ್ಟೆಗೆ ತುಂಬ್ಕೊಬಿಡ್ತೀಯ, ನಮಗೆ ಉಳ್ಸಲ್ಲ. ಫಸ್ಟ್ ನಾವು ಹೋಗಿ ಇಬ್ರು ತಿನ್ಬಿಡ್ತೀವಿ, ಆಮೇಲೆ ನೀನ್ ಬಾ. ಓ ಸರಿ ನಡ್ರ ನಡ್ರ, ನೀವೇ ಫಸ್ಟ್ ಹೊಟ್ಟೆ ತುಂಬಾ ತಿನ್ಕೊಳ್ಳಿ, ಆಮೇಲೆ ನಾನ್ ತಿಂತೀನಿ ಬೇಕಾರೆ. ನಮ್ ಪುಟ್ಟಿ ಎಲ್ಲರಿಗೂ ಸೇರಿಸಿ ಜಾಸ್ತಿನೇ ಮಾಡಿರ್ತಾಳೆ, ನಂಗೆ ಗೊತ್ತು. ನಡಿಯೋ ಗಿರೀಶ ಹೋಗೋಣ. ಅಜ್ಜಿ ಒಳಗಡೆ ಬಂದ್ಬಿಟ್ರೆ ಒಂದೇ ಸಲ ತಟ್ಟೆ ಒಳಗಡೆ ಕೈ ಹಾಕಿ ಹತ್ತು ಬಜ್ಜಿ ತಗೊಂಡ್ ಬಾಯಿಗೊಟ್ಟು ಹೊಟ್ಟೆ ಒಳಗಡೆ ತುಂಬ್ಕೊಬಿಡುತ್ತೆ. ಅದ್ ಬರಕ್ಕಿಂತ ಮುಂಚೆ ನಾವೇ ಎಲ್ಲ ಮುಗ್ಸೋಣ ನಡಿ. ಆಹಾಹಾಹಾ, ಪುಟ್ಟಿ ಏನು ಘಮ ಏನು ಘಮ ಮಗಳೇ, ನಮ್ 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 ನಮ್. ಆಹಾಹಾಹಾ, ಬಹಳ ರುಚಿ ಇದಾವೆ ಕಣ್ಮಗಳೇ, ಒಳ್ಳೆ ಬಾಯಿಗೆ ಹಿತ ಆಯ್ತು ಈ ಚಳಿಗೂ ಮಳೆಗೂ. ಬನ್ನಿ ಎಲ್ಲರೂ ಇಲ್ಲೇ ಸುತ್ತ ಕುತ್ಕೊಂಡು ಚೆನ್ನಾಗಿ ಬಜ್ಜಿ ಪಕೋಡ ತಿನ್ನೋಣ. ಅತ್ತೆ ಅತ್ತೆ, ಪ್ಲೇಟ್ ನನಗ್ ಕೊಡಿ, ನಾನು ತಿಂತೀನಿ. ನಂಗೂ ಬೇಕು, ನಂಗೆ ಜಾಸ್ತಿ ಬೇಕು, ಒಳ್ಳೆ ಘಮ ಬರ್ತಿದೆ. ಗಿರೀಶ, ಚುಪ್ಪಿ, ಬಜ್ಜಿ ಮತ್ತೆ ಪಕೋಡನ ಎಲ್ಲರಿಗೋಸ್ಕರ ಮಾಡಿರೋದು. ಇನ್ನು ಒಳಗಡೆ ತುಂಬಾ ಇದೆ ಆಯ್ತಾ, ಎಷ್ಟು ಬೇಕಷ್ಟು ಆರಾಮಾಗಿ ಕುತ್ಕೊಂಡು ಎಲ್ಲರೂ ಇಲ್ಲೇ ತಿನ್ನೋಣ. ಅತ್ತೆ, ನನಗ್ ಮಾತ್ರ ನನ್ ಕೊಟ್ಬಿಡಿ, ನಾನು ಆಚೆ ಕುತ್ಕೊಂಡು ಮಳೆ ನೋಡ್ತಾ ತಿಂತೀನಿ. ಮಳೆ ನೋಡ್ತಾ ತಿಂದ್ರೆ ಒಳ್ಳೆ ಮಜವಾಗಿರುತ್ತೆ. ಹ್ಞೂ ಅಮ್ಮ, ನಾನು ಕೂಡ ಆಚೆ ಮಳೆ ನೋಡ್ತಾ ತಿಂತೀನಿ. ಸರಿ ಆಯ್ತು ಬನ್ನಿ, ಎಲ್ಲರೂ ಆಚೆ ಜಗಲಿ ಮೇಲೆ ಕುತ್ಕೊಂಡು ಮಳೆ ನೋಡ್ತಾ ಟೇಸ್ಟಿ ಟೇಸ್ಟಿ ಬಜ್ಜಿ ಪಕೋಡನ ತಿಂತ ಎಂಜಾಯ್ ಮಾಡೋಣ ಮಳೆಗಾಲನ. ನೋಡಿದ್ರಲ್ಲ.
ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ, ಈರುಳ್ಳಿ ಪಕೋಡ ಮಾಡಿದೀವಿ. ನಮ್ಮ ಮನೆ ಹತ್ರ ಎಷ್ಟು ಮಳೆ ಅಂದ್ರೆ ನಮ್ಮೂರಲ್ಲಿ ತುಂಬಾ ಮಳೆ ಬರ್ತಿದೆ. ಮಳೆ ಚಳಿಗೆ ಈ ತರ ಟೇಸ್ಟಿಯಾಗಿರೋ ಸ್ನ್ಯಾಕ್ಸ್ ತಿನ್ನೋಣ ಅನ್ನಿಸ್ತಿದೆ. ಹಾಗಾಗಿ ಇವತ್ತು ನಾವು ಬಜ್ಜಿ ಪಕೋಡ ಮಾಡಿದೀವಿ. ನಾಳೆ ಚರ್ಮುರಿ ಮಾಡಿ ತಿಂತೀವಿ. ಆಮೇಲೆ ನಾಡಿದ್ದು ಬನ್ಸ್ ಮಾಡ್ಬೋದು ನೋಡಿ. ನೀವೆಲ್ಲ ಈ ಚಳಿ ಮಳೆಲಿ ಏನೇನ್ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂತಿದ್ದೀರಾ ಅಂತ ಬೇಗ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಪಿಂಕಿಗಂತೂ ದಿನ ದಿನ ಒಂದೊಂದು ಹೊಸ ಸ್ನ್ಯಾಕ್ಸ್ ತಿನ್ಬೇಕು ಅಂತ ಆಸೆ ಆಗ್ತಿದೆ. ಹೇಗೂ ಪ್ರೆಗ್ನೆಂಟ್ ಅಲ್ವಾ ಪಾಪ, ಅವಳಿಗೆ ಚಳಿಲಿ ಆಸೆ ಆಗ್ತಿದೆ. ಹಾಗಾಗಿ ಅವಳು ಆಸೆ ಪಡೋದನ್ನೆಲ್ಲ ನಾವು ಮಾಡ್ಕೊಡ್ತಿದೀವಿ. ನಿಮ್ಮನೇಲಿ ಏನ್ ಸ್ನ್ಯಾಕ್ಸು, ಏನ್ ತಿಂಡಿ ಕಾಫಿ ಜೊತೆ, ಟೀ ಜೊತೆ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಚುಪ್ಪಿಸ್ ಕಾರ್ಟನ್ನ ಸಪೋರ್ಟ್ ಮಾಡಬೇಕು ಅಂದ್ರೆ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you, bye.